Mudhol ತಾಲೂಕಿನಲ್ಲಿ ಅದ್ಭುತ ಬಸ್ ನಿಲ್ದಾಣಗಳು. ಮಳೆ ಬಿಸಿಲಿನ ರಕ್ಷಣೆಗೆ ಇಲ್ಲದ ಸೂರುಗಳು, ಬೆಳೆದು ನಿಂತ ಗಿಡಗಂಟಿಗಳು, ಮುರಿದು ಬಿದ್ದ ಕಿಟಕಿಗಳು, ಕಿತ್ತು ಹೋಗಿವೆ ಕುಳಿತುಕೊಳ್ಳುವ ಆಸನಗಳು. ಇವೆಲ್ಲ ನಮ್ಮ ಮುಧೋಳ ತಾಲೂಕಿನ ಅದ್ಭುತ ಬಸ್ ನಿಲ್ದಾಣಗಳು. ಲೋಕಾಪುರದಿಂದ ಮುಧೋಳದವರೆಗಿನ ಬಹುತೇಕ ಬಸ್ ನಿಲ್ದಾಣಗಳು ಇದೇ ಸ್ಥಿತಿಯಲ್ಲಿವೆ. ಪಾಳು ಬಿದ್ದು ಭೂತದ ಮನೆಗಳಂತೆ ಭಾಸವಾಗುತ್ತೆ. ಬಸ್ ನಿಲ್ದಾಣಗಳ ಒಳಗಡೆಯೇ ಗಿಡಗಂಟಿಗಳು ಬೆಳೆದು ನಿಂತಿವೆ.
ಇದು ಬಸ್ ಸ್ಟ್ಯಾಂಡ್ ಐತಲ್ರಿ, ಒಂದು ಗಾಡಿ ಬಂದು ಹಾಯ್ತು ಇದಕ್ಕೆ. ಟ್ರಕ್ ಬಂದು ಆದಗಳೇ ಬಿತ್ತಿದೆ. ಬಿತ್ತಗಳೇನ ಇದೆಲ್ಲ ಈ ಮೂಲ ಗುಂಪಾತು. ಮೂಲ ಗುಂಪಾಗಂತ ಇದನ್ನು ಮತ್ತೆ ಒಳ್ಳೆ ಸುಧಾರಣೆ ಮಾಡುವಲ್ರಿ ಇಷ್ಟ. ಈಗ 2-3 ಸಲ ಬಂದು ಹೋಗ್ಯಾರ ಹಿಂಗ್ರಿ. ಅವ್ರು ಏನು ಹೊಳ್ಳಿ ಹೇಳೇ ಇಲ್ಲ ನಮಗೆ. ಹುಡುಗರು ರಗಡ್ ಬರ್ತಾರೆ, ಹುಡುಗರು ಬರ್ತಾವು, ದೊಡ್ಡವರು ಬರ್ತಾರು. ಮಳೆ ಆತಂದ್ರೆ ಎಲ್ಲಾರು ನಿಂದಿರ್ತಾರೆ. ಇಲ್ಲಿ ಪ್ರಾಬ್ಲಮ್ ಭಾಳ ಐತಿ ಇದು. ಒಟ್ಟು ಬಿತ್ತಾದ್ರೆ ಹುಟ್ರು ಸಾವ್ತಾರೆ ರೀ. ಮತ್ತೇನು ಹಂಗಾಗೈತ್ರಿ ಇದು. ಒಟ್ಟು ಯಾರು ಹೇಳಾರಿಲ್ಲ ಕೇಳಾರಿಲ್ಲ ಆಗಿಬಿಟ್ಟೈತಿ ಇದಕ್ಕೆ.
ಹೆಬ್ಬಾಳ, ಜೀರಗಾಳ, ಕಸಬಾ ಜಂಬಗಿ ಸೇರಿದಂತೆ ಎಲ್ಲ ನಿಲ್ದಾಣಗಳ ಸ್ಥಿತಿ ಇದೇ ಆಗಿದೆ. ಒಂದಾದರೂ ಸರಿ ಇದೆಯಾ ಎಂದು ರನ್ ಟಿವಿ ಕ್ಯಾಮೆರಾ ಕಣ್ಣು ಹುಡುಕುತ್ತಾ ಹೋಗಿತ್ತು. ಆದರೆ ಯಾವೊಂದು ಬಸ್ ನಿಲ್ದಾಣ ಕೂಡ ಸರಿಯಿಲ್ಲ. ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳು ಮಳೆ ಬಿಸಿಲಿನಲ್ಲಿ ರಸ್ತೆಯ ಬದಿಯಲ್ಲೇ ನಿಂತು ವಾಹನಗಳಿಗೆ ಕಾಯಬೇಕಾದ ಪರಿಸ್ಥಿತಿ ಇದೆ. ಕೆಲವೊಂದು ಬಸ್ ನಿಲ್ದಾಣಗಳು ಬಿದ್ದು ಹೋಗಿವೆ. ಯಾವುದೋ ಓಬಿರಾಯನ ಕಾಲದ ಕಟ್ಟಡಗಳಂತೆ ಕಾಣುತ್ತೆ.
ಮಳೆ ಬಿಸಿಲ ಬಂದ್ರೆ ಸಾಲಿ ಹುಡುಗರು ಇಲ್ಲೇ ನಿಂದಿರ್ಬೇಕು, ಇಲ್ಲೇ ಹತ್ಬೇಕು. ಲೋಕಾಪುರಕ್ಕಾದ್ರೂ ಇಲ್ಲೇ ಹತ್ಬೇಕು, ಮುಧೋಳಕ್ಕಾದ್ರೂ ಇಲ್ಲೇ ಹತ್ತಿ ಹೋಗ್ಬೇಕು ರೀ. ಎಲ್ಲರಿಗೂ ಮಳೆಗಾಲದಾಗ ತೊಂದ್ರೆ ರೀ, ಬ್ಯಾಸ್ಗ್ಯಾಗ ತೊಂದ್ರೆ, ಭಾರಿ ಸಾರು ಜನಕ್ಕೆ ಐತಲ್ರಿ, ಭಾಳ ತೊಂದರೆ ಆಗಿಬಿಟ್ಟೈತಿ. ಇದನ್ನು ಬೀಚ್ ಕ್ಯಾಶೆ ಹೊಸಾದು ಮಾಡಿಬಿಡ್ರಿ.
ಮುದ್ದಾಪುರ ಕ್ರಾಸ್ ಬಳಿಯ ಬಸ್ ನಿಲ್ದಾಣವಂತೂ ಅಕ್ಷರಶಃ ಭೂತದ ಮನೆಯಂತಾಗಿದೆ. ಬಸ್ ನಿಲ್ದಾಣ ಎಲ್ಲಿದೆ ಅಂತ ಹುಡುಕುವ ಪರಿಸ್ಥಿತಿ ಇದೆ. ಅಷ್ಟರ ಮಟ್ಟಿಗೆ ಗಿಡಗಂಟೆಗಳಿಂದ ಮುಚ್ಚಿ ಹೋಗಿವೆ. ಇನ್ನು ಕೆಲವು ಬಸ್ ನಿಲ್ದಾಣಗಳು ಸರಿಯಾಗಿವೆ. ಆದರೆ ಕೆಲವು ಜನರು ಅಲ್ಲಿಯೇ ನಿದ್ದೆ ಮಾಡ್ತಾರೆ. ಕೆಲವು ಕಡೆ ನಾಯಿಗಳು ವಾಸ ಮಾಡ್ತವೆ. ಇನ್ನು ಕೆಲವು ಕಡೆ ಮದ್ಯದ ಬಾಟಲಿಗಳು, ಪ್ಲಾಸ್ಟಿಕ್ ತ್ಯಾಜ್ಯಗಳಿಂದ ತುಂಬಿ ಹೋಗಿವೆ. ಸಂಬಂಧಪಟ್ಟ ಇಲಾಖೆ ಇತ್ತ ಗಮನ ಹರಿಸಬೇಕಿದೆ ಅನ್ನೋದು ಸಾರ್ವಜನಿಕರ ಆಗ್ರಹ. Run TV news, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.